ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama. ನಾನು Mumthas ಅಬ್ದುಲ್ ನೆಲ್ಯಡ್ಕ. ವೀಕ್ಷಕರೇ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕುರ್ಚಿಯ ಕಾಲುಗಳು ಗಡ ಗಡ ಅಲ್ಲಾಡೋದಕ್ಕೆ ಶುರುವಾಗಿದೆ. ಸಿದ್ದರಾಮಯ್ಯನವರಿಗೆ ಈ ಕಡು ಬೇಸಿಗೆಯಲ್ಲೂ ಕೂಡ ಚಳಿ ಜ್ವರ ಶುರುವಾಗಿಬಿಟ್ಟಿದೆ. ಏಯ್, ಯಾವನಯ್ಯ ಅದು, ಕೂತ್ಕೊಳ್ಳಯ್ಯ, ಹೀಗೆ ಆವಾಜ್ ಹಾಕ್ತಾ ಇದ್ದಂತಹ ಸಿದ್ದರಾಮಯ್ಯನವರು ಇವತ್ತು ಭಿಕ್ಷುಕರ ದೈನೇಸಿ ಸ್ಥಿತಿಯನ್ನು ತಲುಪಿದ್ದಾರೆ. ಎಲ್ಲದಕ್ಕಿಂತ ಮುಖ್ಯವಾಗಿ ನಿನ್ನೆ ವರುಣಾ ಕ್ಷೇತ್ರದಲ್ಲಿ ಅವರು ತಮ್ಮ ಮಾತಿನ ಮೂಲಕ ಒಂದು ಸ್ಫೋಟಕ ವಿಚಾರವನ್ನ ಇಂಡೈರೆಕ್ಟ್ ಆಗಿ ಹೊರಹಾಕಿದ್ದಾರೆ. ಏನಂತ? ಎನಿ ಗೆಸ್? ಏನಂತ ಊಹಿಸ್ತೀರಾ? ಎಸ್, ಈ ಲೋಕಸಭಾ ಚುನಾವಣೆಯ ನಂತರ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸೀಟಲ್ಲಿ ಕಂಟಿನ್ಯೂ ಆಗುವಂಥದ್ದು ಬಹುತೇಕ ಅಸಾಧ್ಯ. ಡಿ ಕೆ ಶಿವಕುಮಾರ್ ಅವರ ಪಟ್ಟಾಭಿಷೇಕಕ್ಕೆ ಸಕಲ ಸಿದ್ಧತೆ ಕೂಡ ಪಕ್ಷದ ಒಳಗೆ ಈಗಾಗಲೇ ಶುರು ಆಗಬಿಟ್ಟಿದೆ. ವೀಕ್ಷಕರೇ, ಕಳೆದ ಒಂದು ವರ್ಷದಿಂದ ನೀವು ಸಿದ್ದರಾಮಯ್ಯನವರ ಯಾವುದೇ ವಿಡಿಯೋವನ್ನ ಬೇಕಾದ್ರೂ ನೋಡಿ, ಅದು ಪ್ರೆಸ್ ಮೀಟ್ ಇರಬಹುದು, ಜನತಾ ದರ್ಶನ ಇರಬಹುದು, ಇನ್ ಯಾವುದೋ ರಾಜಕೀಯ ಸಭೆನೇ ಇರಬಹುದು, ಸಿದ್ದರಾಮಯ್ಯನವರ ದರ್ಪ ಮಿತಿ ಮೀರಿ ಹೋಗಿತ್ತು. ಯಾರನ್ನು ಕೂಡ ಗೌರವದಿಂದ ಮಾತಾಡ್ಸಲ್ಲ, ಎಲ್ಲರನ್ನ ಗದರೋದು, ಏಕವಚನದಲ್ಲಿ ಮಾತಾಡ್ಸೋದು, ಉಡಾಫೆ. ಅಬ್ಬಬ್ಬಬ್ಬಾ. ಆದ್ರೆ ನಿನ್ನೆ ವರುಣಾ ಕ್ಷೇತ್ರದಲ್ಲಿ ಏನಾಯ್ತು ಅಂತ ಒಂದು ಬಾರಿ ನೋಡ್ಕೊಂಡು ಬನ್ನಿ.
ಬಂಧುಗಳೇ, ಸಭೆ ಮುಗಿಯುವವರೆಗೂ ಕೂಡ ಸಭೆ ಮುಗಿಯುವವರೆಗೂ ಕೂಡ ಯಾರು ಎದ್ದೋಗಬಾರದು. ನಿಮ್ಮಲ್ಲಿ ಕಳಕಳಿಯ ಮನವಿ, ದಯಮಾಡಿ ಸಭೆ ಮುಗಿಯುವವರೆಗೂ ಕೂಡ ಕೂತ್ಕೊಳ್ಬೇಕು, ಎಲ್ಲರೂ ಭಾಷಣ ಕೇಳಬೇಕು. ನಾನು ಇರ್ತಕ್ಕಂಥ ಸಭೆಯಲ್ಲೇ ನಮ್ಮ ಕಾನ್ಸ್ಟಿಟ್ಯೂನ್ಸಿ ಅವರೆಲ್ಲ ಎದ್ದೋದ್ರೆ ಏನ್ ಮೆಸೇಜ್ ಹೋಗುತ್ತೆ ಬೇರೆಯವ್ರಿಗೆ? ದಯಮಾಡಿ ಎಲ್ಲರೂ ಕೂಡ ಕೂತ್ಕೊಳ್ಬೇಕು ಅಂತೇಳಿ ನಿಮ್ಮಲ್ಲಿ ಮನವಿ.
ಎಸ್, ಇದು ಸಂದರ್ಭಕ್ಕೆ ತಕ್ಕ ಹಾಗೆ ಬದಲಾದಂತಹ ಸಿದ್ದರಾಮಯ್ಯನವರ ಮಾತಿನ ವರಸೆ. ಈ ರೀತಿ ಬಣ್ಣವನ್ನ ಬದಲಾಯಿಸಿದ್ರೆ ಊಸ್ರವಳ್ಳಿ ಕೂಡ ನಾಚ್ಕೊಡ್ಬಿಡತ್ತೆ ಅಲ್ವಾ? ಸಿದ್ದರಾಮಯ್ಯನವರ ಸ್ವಕ್ಷೇತ್ರ ವರುಣ. ಆಡಬಾರದ ಆಟವನ್ನ ಆಡಿ ಹಾಗೂ ಹೀಗೂ ಈ ಬಾರಿ ವರುಣಾ ಕ್ಷೇತ್ರದಿಂದ ಗೆದ್ದು ಬಂದಿದ್ದನ್ನ ನೀವೆಲ್ಲರೂ ನೋಡಿದ್ದೀರಿ. ಯಾವ ಕ್ಷೇತ್ರದಲ್ಲಿ ಸ್ಪರ್ಧೆಯನ್ನ ಮಾಡಬೇಕು ಅಂತ ಸರ್ವೆ ಮಾಡಿಸೋದ್ರಲ್ಲೇ ತಿಂಗಳುಗಟ್ಲೆ ಕಾಲವನ್ನ ಕಳೆದ್ರು ಸಿದ್ದರಾಮಯ್ಯನವರು.
ಆ ಕಡೆ ಬಾದಾಮಿ ಕಡೆ ಮುಖ ಹಾಕೋ ಹಾಗಿರ್ಲಿಲ್ಲ. ಇನ್ನು ಚಾಮುಂಡೇಶ್ವರಿ, ಕೋಲಾರ, ಚಾಮರಾಜಪೇಟೆ, ಹೀಗೆ ಸಿದ್ದರಾಮಯ್ಯನವರು ಇರೋ ಬರೋ ಕ್ಷೇತ್ರ ಎಲ್ಲವನ್ನ ಕೂಡ ಸರ್ವೆ ಮಾಡಿಸಿದ್ದೇ ಮಾಡಿಸಿದ್ದು. ಎಲ್ಲ ಕಡೆ ಕೂಡ ಸಿದ್ದುಗೆ ಫ್ಯೂಚರೇ ಇಲ್ಲ ಅನ್ನುವಂತಹ ರಿಸಲ್ಟ್ ಕೂಡ ಬಂತು. ಅಂತಿಮವಾಗಿ ಆಯ್ಕೆ ಮಾಡಿಕೊಂಡಿದ್ದು ತಮ್ಮ ವರುಣಾ ಕ್ಷೇತ್ರವನ್ನ. ಆಗ ಸಿದ್ದರಾಮಯ್ಯನವರು ತಮ್ಮ ಪುತ್ರ ಯತೀಂದ್ರಗೆ ಬಿಟ್ಕೊಟ್ಟಿದ್ರು. ಹಾಗಾಗಿ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಯತೀಂದ್ರ ಅಪ್ಪನಿಗೋಸ್ಕರ ಕ್ಷೇತ್ರವನ್ನ ತ್ಯಾಗ ಮಾಡ್ತಾರೆ. ಎಂತಹ ತ್ಯಾಗದ ಕಥೆ ಅಲ್ವಾ ಇದು. ಆದರೆ ವರುಣಾದಲ್ಲಿ ಗೆಲ್ಲುವಂಥದ್ದು ಕೂಡ ಸಿದ್ದರಾಮಯ್ಯನವರಿಗೆ ಗ್ಯಾರಂಟಿ ಇರಲಿಲ್ಲ. ಆದರೆ ತಾವು ಚುನಾವಣೆಯಲ್ಲಿ ಸೋತ್ರೆ ಸಿಎಂ ಸೀಟು ಮಾತ್ರ ಕೈ ತಪ್ಪೋದಲ್ಲ, ರಾಜ್ಯ ಕಾಂಗ್ರೆಸ್ ಮೇಲಿನ ಹಿಡಿತ ಕೂಡ ತಪ್ಪು ಹೋಗುತ್ತೆ, ಎಲ್ಲದಕ್ಕಿಂತ ಹೆಚ್ಚಾಗಿ ರಾಜಕೀಯ ಭವಿಷ್ಯವೇ ಮುಗಿದು ಹೋಗುತ್ತೆ ಅನ್ನುವಂಥದ್ದು siddaramaiah ಅವರಿಗೆ ಗೊತ್ತಿತ್ತು. ಸೊ ವರುಣಾದಲ್ಲಿ ಗೆಲ್ಲೋದಕ್ಕೆ ಒಳದಾರಿಗಳನ್ನೆಲ್ಲವನ್ನು ಕೂಡ ರೆಡಿ ಮಾಡಿಕೊಂಡ್ರು. ಅಂಡ್ ಅಫ್ಕೋರ್ಸ್ ನಿರೀಕ್ಷೆಯ ಹಾಗೆ ಗೆಲುವನ್ನು ಕೂಡ ಸಾಧಿಸಿದ್ರು. ಆದ್ರೆ ವೀಕ್ಷಕರೇ, ಅದು ನಿಯತ್ತಾದಂತಹ ಗೆಲುವು ಅಲ್ಲ ಅನ್ನೋದು ಸಿದ್ದರಾಮಯ್ಯನವರಿಗೆ ತುಂಬಾ ಚೆನ್ನಾಗಿ ಗೊತ್ತು. ಅದೇ ಕಾರಣಕ್ಕೆ ಈಗ ಅವರಿಗೆ ಸ್ವಕ್ಷೇತ್ರದಲ್ಲಿ ಭಯ ಕಾಡ್ತಾ ಇರುವಂಥದ್ದು. ಈ ಸಲ ಒಳ ಒಪ್ಪಂದ ಸಾಧ್ಯ ಇಲ್ಲ ಅನ್ನುವಂಥದ್ದು ಸಿದ್ದರಾಮಯ್ಯನವರಿಗೆ ಅರ್ಥ ಆಗಿಬಿಟ್ಟಿದೆ. ಸೊ ಇದೇ ಕಾರಣಕ್ಕೆ ಜನರ ಮುಂದೆ ಕೈ ಮುಗಿದು ಮಂಡಿ ಊರಿ ಕೂತು ಕೇಳ್ಕೊಳ್ತಾ ಇದ್ದಾರೆ. ಎಂತಹ ದುರಂತ ನೋಡಿ, ತಾವೇ ಹಣ ಕೊಟ್ಟು ಕರ್ಕೊಂಡು ಬಂದಿರುವಂತಹ ತಮ್ಮ ಜನರಿಗೆ ದಯವಿಟ್ಟು ಕಾರ್ಯಕ್ರಮ ಮುಗಿಯೋ ತನಕ ಎದ್ದು ಹೋಗಬೇಡಿ, ನನ್ನದೇ ಕ್ಷೇತ್ರದಲ್ಲಿ ಜನ ಹೀಗೆ ಎದ್ದು ಹೋದ್ರೆ ತಪ್ಪು ಸಂದೇಶ ರವಾನೆ ಆಗತ್ತೆ, ಎಲ್ಲರೂ ಭಾಷಣ ಮುಗಿಯೋ ತನಕ ಕೂತ್ಕೊಂಡ್ಬಿಡಿ. ಹೀಗೆ ಸಿದ್ದರಾಮಯ್ಯನವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಬೇಡ್ಕೊಳ್ಳುವಂತಹ ಪರಿಸ್ಥಿತಿ ಬಂತು ಅಂತ ಹೇಳಿದ್ರೆ ಸ್ವಕ್ಷೇತ್ರದಲ್ಲಿ ಎಂತಹ ಮರ್ಯಾದೆಯನ್ನು ಉಳಿಸ್ಕೊಂಡಿದ್ದಾರೆ ಅಂತ ನಿಮಗೆ ಅರ್ಥ ಆಗತ್ತೆ. ರಾಜ್ಯದ ಮುಖ್ಯಮಂತ್ರಿಗೆ ಇಂತಹ ಪರದೇಸಿ ಸ್ಥಿತಿ ಬರಬಾರ್ದಿತ್ತು ಅಲ್ವಾ?
ಸಭೆ ಮುಗಿಯವರೆಗೂ ಕೂಡ ಯಾರು ಎದ್ದೋಗ್ಬಾರದು. ನಿಮ್ಮಲ್ಲಿ ಕಳಕಳಿಯ ಮನವಿ, ದಯಮಾಡಿ ಸಭೆ ಮುಗಿಯವರೆಗೂ ಕೂಡ ಕೂತ್ಕೊಳ್ಬೇಕು.
ಎಲ್ಲರೂ ಭಾಷಣ ಕೇಳಬೇಕು. ನಾನು ಇರ್ತಕ್ಕಂಥ ಸಭೆಯಲ್ಲೇ ನಮ್ಮ ಕಾನ್ಸ್ಟಿಟ್ಯೂನ್ಸಿ ಅವರೆಲ್ಲ ಎದ್ದೋದ್ರೆ ಏನ್ ಮೆಸೇಜ್ ಹೋಗುತ್ತೆ ಬೇರೆಯವ್ರಿಗೆ? ದಯಮಾಡಿ ಎಲ್ಲರೂ ಕೂಡ ಕೂತ್ಕೊಳ್ಬೇಕು ಅಂತೇಳಿ ನಿಮ್ಮಲ್ಲಿ ಮನವಿ.
ಅಫ್ಕೋರ್ಸ್ siddaramaiah ಇಂತಹ ಪರಿಸ್ಥಿತಿಯನ್ನ ಎದುರಿಸಿರುವಂಥದ್ದು ಇದೇ ಫಸ್ಟ್ ಟೈಮ್ ಏನಲ್ಲ ಬಿಡಿ. ಇನ್ನೊಂದ್ಸಲ ಇದೇ ಥರ ಕಾಡಿ ಬೇಡಿ ಕೇಳಿಕೊಂಡ್ರು ಕೂಡ ಎಲ್ಲಾ ಜನ ಎದ್ದು ಹೋಗ್ಬಿಟ್ಟಿದ್ರು. ಖಾಲಿ ಚೇರನ್ನು ನೋಡಿ siddaramaiah shape out ಕೂಡ ಆಗಿತ್ತು.
ಯಾರು ಕೂಡ ಸಭೆ ಮುಗಿಯೋವರೆಗೆ ಎದ್ದೋಗಬಾರದು. ನಾನ್ ಭಾಷಣ ಮಾಡಲ್ಲ, ಹೊಟ್ಟೋಗ್ತೀನಿ ಹಾಗಾದ್ರೆ. ನಾನ್ ಭಾಷಣ ಮಾಡಲ್ಲ, ಹೊಟ್ಟೋಗ್ತೀನಿ ಹಾಗಾದ್ರೆ. ಆಯ್ತು ನೋಡಿ, ಎಲ್ಲ ಖಾಲಿ, ಕುರ್ಚಿ ಎಲ್ಲ ಖಾಲಿ ಮಾಡ್ಕೊ ಹೋದ್ರು. ಆಯ್ತು ನೋಡಿ, ಎಲ್ಲ ಖಾಲಿ, ಕುರ್ಚಿ ಎಲ್ಲ ಖಾಲಿ ಮಾಡ್ಕೊ ಹೋದ್ರು.
ಹಾ, ಈಗ ಮುಖ್ಯವಾದ ವಿಚಾರಕ್ಕೆ ಬರ್ತೀನಿ. siddaramaiah ಒಂದು ಸ್ಫೋಟಕ ವಿಚಾರವನ್ನ ಹೊರ ಹಾಕಿದ್ದಾರೆ ಅಂತ ಹೇಳ್ದೆ ಅಲ್ವಾ? ಏನದು? ವರುಣಾ ವಿಧಾನಸಭಾ ಕ್ಷೇತ್ರದಲ್ಲಿ ನನಗೆ ಅರವತ್ತು ಸಾವಿರ ಲೀಡನ್ನ ಕೊಡಿ, ಆಗ ನನ್ನನ್ನ ಯಾರು ಮುಟ್ಟೋಕಾಗಲ್ಲ, ನಾನು ಇರಬೇಕು ಅಂತ ಹೇಳಿದ್ರೆ ನನಗೆ ನೀವು ಹೆಚ್ಚು ಲೀಡನ್ನ ಕೊಡಬೇಕು. ಇದು siddaramaiah ಬೇಡಿಕೆ.
ಅರವತ್ತು ಸಾವಿರ ಲೀಡ್ ಗೆಲ್ಸ್ಕೊಟ್ರೆ ನನಗೆ ಸಂತೋಷ ಆಗ್ತದೆ, ನನ್ನನ್ನ ಯಾರು ಕೂಡ ಮುಟ್ಟಕ್ಕಾಗಲ್ಲ. ಅರವತ್ತು ಸಾವಿರ ಲೀಡ್ ಗೆಲ್ಸ್ಕೊಟ್ರೆ ನನಗೆ ಸಂತೋಷ ಆಗ್ತದೆ, ನನ್ನನ್ನ ಯಾರು ಕೂಡ ಮುಟ್ಟಕ್ಕಾಗಲ್ಲ. ನಾನು ಇರ್ಬೇಕಾ ಬೇಡ?
ಇದೇನಿದು, ವರುಣಾ ಕ್ಷೇತ್ರದಲ್ಲಿ ಲೀಡ್ ಕೊಡಿ ಅಂತ ಕೇಳ್ತಾ ಇದ್ದಾರಲ್ಲ, ಇದು ವಿಧಾನಸಭಾ ಚುನಾವಣೆನಾ ಅಥವಾ ಲೋಕಸಭಾ ಚುನಾವಣೆನಾ ಅಂತ ನಿಮಗೆ ಗೊಂದಲ ಆಗ್ತಾ ಇರಬಹುದು, ಹೌದಲ್ವೋ? ಇಲ್ಲೇ ಇರೋದು ನೋಡಿ ವಿಚಾರ. ವೀಕ್ಷಕರೇ, ಬಿಜೆಪಿಯಿಂದ ಪ್ರತಾಪ್ ಸಿಂಹನಿಗೆ ಟಿಕೆಟ್ ಕೊಟ್ರೆ ಆಗ ಯಾವ್ಯಾವ ರೀತಿ ಆಟವನ್ನ ಆಡ್ಬೇಕು ಅಂತ siddaramaiah ಪ್ಲಾನ್ ಹಾಕೊಂಡು ಆಗಿತ್ತು. ವಿಧಾನಸಭಾ ಚುನಾವಣೆ ಗೆದ್ದಾಗಿಂದ ಅವರು ಮೈಸೂರಲ್ಲಿ ನಿರಂತರವಾಗಿ ಪ್ರತಾಪ್ ಸಿಂಹ ಅವರನ್ನ ಟಾರ್ಗೆಟ್ ಮಾಡೋದಕ್ಕೆ ಶುರು ಕೂಡ ಮಾಡ್ತಾರೆ. ಅವರ ಇಮೇಜ್ ಕೆಡಿಸುವಂತಹ ಪ್ರಯತ್ನವನ್ನ ಯಶಸ್ವಿಯಾಗಿ ಸಾಗಿಸ್ತಾನೇ ಇದ್ರು. ಓಪನ್ ಆಗಿ ಪ್ರತಾಪ್ ಸಿಂಹ ಅವರನ್ನ ಈ ಸಲ ಗೆಲ್ಲಿಸಬೇಡಿ ಅಂತ ಕೂಡ ಹೇಳಿಕೆಯನ್ನು ಕೊಡ್ತಾರೆ. ಪಾರ್ಲಿಮೆಂಟ್ ಘಟನೆ, ಸಹೋದರ ವಿಕ್ರಮ್ ಸಿಂಹ ಅವರ ಪ್ರಕರಣ, ಇವೆಲ್ಲವನ್ನ ಅಸ್ತ್ರವನ್ನಾಗಿ ಮಾಡ್ಕೊಳ್ಳೋದಕ್ಕೆ siddaramaiah ಸಿದ್ಧತೆ ಕೂಡ ಮಾಡ್ಕೊಂಡಿದ್ರು. ಅಂಡ್ ಅದರ ಜೊತೆಯಲ್ಲಿ ಒಳ ಒಪ್ಪಂದ ಕೂಡ ಆಗಬಿಟ್ರೆ ಪ್ರತಾಪ್ ಸಿಂಹ ಅವರನ್ನ ಸೋಲಿಸ್ಬಿಡಬಹುದು. ಹೀಗೆ siddaramaiah ಯತೀಂದ್ರನನ್ನ ಎಂ ಪಿ ಮಾಡುವಂತಹ ಕನಸನ್ನ ಕಾಣ್ತಾ ಇದ್ರು.
ಆದ್ರೆ ಬಿಜೆಪಿ ಹೈಕಮಾಂಡ್ನ ಮಾಸ್ಟರ್ ಸ್ಟ್ರೋಕ್ ಹೇಗಿತ್ತು ನೋಡಿ. ಈ ಔಟ್ ಆಫ್ ಸಿಲೆಬಸ್ ತರ ಮೈಸೂರು ಮಹಾರಾಜ ಯದುವೀರ್ ಅವರನ್ನ ಅಖಾಡಕ್ಕೆ ಇಳಿಸೇ ಬಿಟ್ರು. ಪ್ರತಾಪ್ ಸಿಂಹ ಅವರ ಅಭಿಮಾನಿಗಳಿಗೆ ಬೇಸರ ಆದ್ರೂ ಕೂಡ ಇದು ಬಿಜೆಪಿ ಹೈಕಮಾಂಡ್ನ ಮಾಸ್ಟರ್ ಪ್ಲಾನ್ ಅಂತ ನಾವು ಅಫ್ಕೋರ್ಸ್ ಒಪ್ಕೊಳ್ಳೇಬೇಕು. ಇದು siddaramaiah ಅಂಡ್ ಟೀಮ್ಗೆ ಚೆಕ್ ಮೇಟ್ ಇಟ್ಟ ಹಾಗಾಯ್ತು. ಬೇರೆ ದಾರಿನೇ ಇಲ್ಲ ಸಿದ್ದರಾಮಯ್ಯನವರಿಗೆ. ಮಹಾರಾಜರ ವಿರುದ್ಧ ಲೂಸ್ ಟಾಕ್ ಮಾಡೋ ಹಾಗಿಲ್ಲ, ಅಪಪ್ರಚಾರ ಮಾಡೋ ಹಾಗಿಲ್ಲ, ಫ್ರೆಶ್ ಕ್ಯಾಂಡಿಡೇಟ್ ಬೇರೆ. ಹಾಗಾಗಿ ಹಳೇ ವಿಚಾರವನ್ನ ತೆಗೆಯೋದಕ್ಕೂ ಕೂಡ ಏನೂ ಇರೋದಿಲ್ಲ. ಯತೀಂದ್ರನನ್ನ ನಿಲ್ಲಿಸುವಂತಹ ಪ್ಲಾನ್ ಕೂಡ ಅಲ್ಲಿಗೆ ಫ್ಲಾಪ್ ಆಯ್ತು. ಮೈಸೂರು ಗೆಲ್ಲುವಂಥ ಕನಸು ಕೂಡ ಆಫ್ಕೋರ್ಸ್ ನುಚ್ಚುನೂರಾಯ್ತು. ಆದ್ರೆ ಮೈಸೂರು ಕ್ಷೇತ್ರ ಈಗ ಸಿದ್ದರಾಮಯ್ಯನವರಿಗೆ ಅಳಿವು ಉಳಿವಿನ ಪ್ರಶ್ನೆ ಆಗಿರೋದು ಮಾತ್ರ ಸತ್ಯ. ಕಾಂಗ್ರೆಸ್ ಅಭ್ಯರ್ಥಿ ಸುನೀಲ್ ಬೋಸ್ ಅವರನ್ನ ಗೆಲ್ಲಿಸ್ಕೊಂಡೇ ಬರಬೇಕು ಅಂತ ಹೈಕಮಾಂಡ್ ಇಂದ ಆರ್ಡರ್ ಪಾಸ್ ಆಗಿದೆ. ಆದ್ರೆ ಮೈಸೂರಲ್ಲಿ siddaramaiah ಅವರಿಗೆ ನಯಾ ಪೈಸೆ ಬೆಲೆ ಸಿಗ್ತಾ ಇಲ್ಲ. ತಮ್ಮ ಸ್ವಕ್ಷೇತ್ರವಾಗಿರುವಂತಹ ವರುಣ ಬೆಲ್ಟ್ನಿಂದ ಅರವತ್ತು ಸಾವಿರ ಲೀಡ್ ಕೊಡ್ಸಿದ್ರೆ ಕಡೇ ಪಕ್ಷ ತಮ್ಮ ಬಲವನ್ನ ಪ್ರೂವ್ ಮಾಡ್ಕೊಂಡ ಹಾಗೆ ಆಗತ್ತೆ ಅನ್ನೋದು ಈಗ siddaramaiah ಅವರ ಲೆಕ್ಕಾಚಾರ. ಆದ್ರೆ ವರುಣಾದಲ್ಲಿ ಅರವತ್ತು ಸಾವಿರ ಲೀಡ್ ಬಿಡಿ, ಅರವತ್ತು ಸಾವಿರ ವೋಟ್ ಸಿಗೋದು ಕೂಡ ಕಷ್ಟ ಇದೆ ಅನ್ನುವಂಥದ್ದು ಸಿದ್ದರಾಮಯ್ಯನವರಿಗೆ ಈಗಾಗಲೇ ರಿಯಲೈಸ್ ಆಗ್ಬಿಟ್ಟಿದೆ. ಅದಕ್ಕೆ ಅಲ್ವಾ ಈ ಗೋಳಾಟ, ಈ ಎಮೋಷನಲ್ ಬ್ಲ್ಯಾಕ್ ಮೇಲ್ ಎಲ್ಲ. ನಾನಿರ್ಬೇಕು ಅಂತ ಹೇಳಿದ್ರೆ ನೀವು ಹೆಚ್ಚು ಲೀಡನ್ನು ಕೊಡಬೇಕು. ಈ ಮಾತಿನ ಅರ್ಥ ಲೀಡ್ ಸಿಗದೆ ಹೋದ್ರೆ ನಾನು ಸತ್ತು ಹೋಗ್ತೀನಿ ಅಂತ ಅಲ್ಲ. ಮೈಸೂರು ಸೋತ್ರು ಕೂಡ ವರುಣಾದಲ್ಲಿ ಲೀಡ್ ಸಿಕ್ಕಿದ್ರೆ ನಾನು ಸಿ ಎಂ ಸೀಟ್ ಭದ್ರ ಮಾಡ್ಕೊಳ್ಬಹುದು, ನನಗೆ ಹೈಕಮಾಂಡ್ ಮುಂದೆ ಮಾತನಾಡೋದಕ್ಕೆ ಮುಖಾದ್ರೂ ಇರುತ್ತೆ ಅಂತ ಅರ್ಥ. ಸೊ ಈಗ ಸಿದ್ದರಾಮಯ್ಯನವರಿಗೆ ಮೈಸೂರನ್ನ ಗೆಲ್ಲೋದಕ್ಕಿಂತ ಕರ್ನಾಟಕದಲ್ಲಿ ಮೆಜಾರಿಟಿ ಸೀಟ್ ಗೆಲ್ಲಿಸ್ಕೊಡೋದಕ್ಕಿಂತಲೂ ವರುಣಾದಲ್ಲಿ ಲೀಡ್ ತಗೊಳ್ಳೋದೇ ಇಂಪಾರ್ಟೆಂಟ್ ಆಗಿಬಿಟ್ಟಿದೆ. ಆದ್ರೆ ಎಂತಹ ಪೂರ್ ರೆಸ್ಪಾನ್ಸ್ ನೋಡಿ, ಅವರ ಕ್ಷೇತ್ರದಲ್ಲೇ ಮರ್ಯಾದೆ ಇಲ್ಲ, ಇನ್ನು ರಾಜ್ಯದಲ್ಲಿ ಏನು ಮರ್ಯಾದೆ ಸಿಗತ್ತೆ ಅಲ್ವಾ? ನೀವು ಒಂದೇ ಒಂದು ಸಲ ಸಿದ್ದರಾಮಯ್ಯನವರ ಈ ವಿಡಿಯೋಗೆ ಬಂದಿರುವಂತಹ ರೆಸ್ಪಾನ್ಸ್ ಅನ್ನ ನೋಡಬೇಕು. ನಾನು ಉಳಿಬೇಕು ಅಂತ ಹೇಳಿದ್ರೆ ನನಗೆ ಲೀಡ್ ಕೊಡಬೇಕು ಅಂತ ಸಿದ್ದರಾಮಯ್ಯನವರು ಕೇಳಿದ್ರೆ ನೂರಕ್ಕೆ ತೊಂಬತ್ತರಷ್ಟು ಕಾಮೆಂಟ್ಗಳು ಅಯ್ಯೋ ಇರ್ಬೇಡ ಹೋಗೋ, ತೊಲಗೋ, ಕರ್ನಾಟಕವನ್ನ ದಿವಾಳಿ ಮಾಡಿರುವಂತಹ ನೀನು ಇರಬಾರದು.
ಹೀಗೆ ತಿರುಗೇಟು ಕೊಟ್ಟಿರುವಂಥ ಕಾಮೆಂಟ್ಸ್ಗಳೇ ಇರುವಂಥದ್ದು. ಇದರ ಮಧ್ಯ ಸಿದ್ದರಾಮಯ್ಯನವರ ಪುತ್ರ ಡಾಕ್ಟರ್ ಯತೀಂದ್ರ ಇನ್ನೊಂದು ಸ್ಟೇಟ್ಮೆಂಟ್ ಅನ್ನು ಕೊಡ್ತಾರೆ. ಯಾವ ಕಾರಣಕ್ಕೂ ಕೂಡ ಬಿಜೆಪಿಗೆ ಓಟನ್ನು ಕೊಡಬೇಡಿ, ಬಿಜೆಪಿ ಈ ಸಲ ಗೆದ್ರೆ ದೇಶದಲ್ಲಿ ಸನಾತನ ಪದ್ಧತಿಯನ್ನ ಮರುಜಾರಿ ಮಾಡ್ತಾರೆ ಅಂತ. ಅಯ್ಯ ಯತೀಂದ್ರ, ಸನಾತನ ಪದ್ಧತಿ ಮರುಜಾರಿ ಆದ್ರೆ ನಿಮಗೇನು ಕಷ್ಟ ಅಂತ. ಹಿಂದೂಸ್ತಾನದಲ್ಲಿ ಸನಾತನ ಪದ್ಧತಿ ಜಾರಿ ಮಾಡದೆ ಇನ್ನೇನು ಶರಿಯಾ ಪದ್ಧತಿ ಜಾರಿ ಮಾಡ್ಬೇಕಾ? ಹಾ, ನಿಮಗೂ ನಿಮ್ಮ ತಂದೆಗೂ ಒಂದು ಮಾತು ಅರ್ಥ ಆಗಬೇಕು. ಇವತ್ತು ಸಿದ್ದರಾಮಯ್ಯನವರು ಭಿಕ್ಷುಕರ ತರ ವರುಣಾದಲ್ಲಿ ನಿಂತು ಬೇಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಮುಖ್ಯ ಕಾರಣ ಹಿಂದೂಗಳಿಗೆ ನೀವು ಮಾಡಿರುವಂತಹ ಅನ್ಯಾಯ, ಅಂಡ್ ಅದ್ರ ಜೊತೆಗೆ ಅಲ್ಪಸಂಖ್ಯಾತರಿಗೆ ನೀವು ಮಾಡ್ತಾ ಇರುವಂತಹ ಅಪೀಸ್ಮೆಂಟ್. ನೆನಪಿರ್ಲಿ, ಜಾತಿ ಭೇದ ಇಲ್ಲದೆ ಎಲ್ಲಾ ಹಿಂದೂ ಓಟ್ಗಳು ಕೂಡ ಮಹಾರಾಜರ ಪಾಲಾಗತ್ತೆ ಅನ್ನುವಂತಹ ಆತಂಕ ನಿಮಗೆ ಇವತ್ತು ಈ ರೀತಿಯಾದಂತಹ ಜ್ವರವನ್ನ ಬರ್ಸಿರುವಂಥದ್ದು. ಹೌದಾ ಅಲ್ವೋ ವೀಕ್ಷಕರೇ? ಕಳೆದ ವರ್ಷ ದಸರಾ ಟೈಮಲ್ಲಿ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರು, ಹಾಗಂತ ಒಂದು ಸುದ್ದಿ ಬಂದಿತ್ತು, ನಿಮಗೆ ನೆನಪಿರಬಹುದು ಅಂತ ಅಂದುಕೊಳ್ತೀನಿ. ಮುಂದಿನ ವಿಜಯದಶಮಿ ಹೊತ್ತಿಗೆ ನಾನು ಮುಖ್ಯಮಂತ್ರಿ ಆಗಿರ್ತೀನಿ ಅಂತ. ಸೊ ಆ ಮಾತಿನ ಪ್ರಕಾರ ನೋಡೋದಾದ್ರೆ ಈ ಚುನಾವಣೆಯ ನಂತರ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗುವಂಥದ್ದು ಬಹುತೇಕ ಖಚಿತ ಅಂತ ಹೇಳಬಹುದು. ಎಲೆಕ್ಷನ್ ರಿಸಲ್ಟ್ ಬಂದ ಕೂಡಲೇ ಕಾಂಗ್ರೆಸ್ ಅಲ್ಲಿ ಭಿನ್ನಮತ ಶುರು ಆಗತ್ತೆ. ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಸೀಟನ್ನು ಎಳೆಯೋದಕ್ಕೆ ಅಫ್ಕೋರ್ಸ್ ಶುರು ಮಾಡ್ತಾರೆ. ಆ ಸೂಚನೆ ಈಗಾಗಲೇ ಸಿದ್ದರಾಮಯ್ಯನವರಿಗೆ ಸಿಕ್ಕಿರೋದ್ರಿಂದ ತಮ್ಮ ಸೀಟನ್ನು ಉಳಿಸ್ಕೊಳ್ಳೋದಕ್ಕೆ ಅವರು ಆಟವನ್ನು ಕೂಡ ಆರಂಭ ಮಾಡಿದ್ದಾರೆ. ಅಲ್ಲಿಗೆ ಕೇಂದ್ರ ಬಿಜೆಪಿ ಹೇಳಿರೋ ಹಾಗೆ ಡಿಸೆಂಬರ್ ಒಳಗಾಗಿ ರಾಜ್ಯದಲ್ಲಿ ಕಾಂಗ್ರೆಸ್ನ ಅಲ್ಪಾಯಸ್ಸಿನ ಸರ್ಕಾರ ಕೊನೆ ಉಸಿರನ್ನ ಎಳೆಯುತ್ತೆ. ಡಿ ಕೆ she ಅವರಿಗೆ ಸಿಎಂ ಕುರ್ಚಿ ಸಿಗೋದಕ್ಕೆ ಸಿದ್ದರಾಮಯ್ಯನವರು ಬಿಡೋದಿಲ್ಲ. ಬೈ ಚಾನ್ಸ್ ಸಿಕ್ಕಿದ್ರು ಕೂಡ ಅದು ಮೂರ್ನಾಲ್ಕು ತಿಂಗಳಿಗಿಂತ ಹೆಚ್ಚು ಬಾಳೋದಿಲ್ಲ. ಈ ಪರಿಸ್ಥಿತಿ ಸದ್ಯಕ್ಕಂತೂ ಇದೆ. ಸೊ ಈಗ ವರುಣ ಕ್ಷೇತ್ರದ ಲೀಡ್, ಮೈಸೂರಿನ ಸೋಲು ಗೆಲುವು, ಕರ್ನಾಟಕದಲ್ಲಿ ಕಾಂಗ್ರೆಸ್ನ ಪರ್ಫಾರ್ಮೆನ್ಸ್, ಇದಿಷ್ಟರ ಮೇಲೆ ಸಿದ್ದರಾಮಯ್ಯನವರ ಭವಿಷ್ಯ ನಿಂತಿದೆ. ಅಂಡ್ ಸಿದ್ದರಾಮಯ್ಯನವರು ಹೇಳ್ತಾ ಇರೋದು ಕೂಡ ಅದನ್ನೇ, ನಾನೇ ಸಿ ಎಂ ಆಗಿ ಉಳಿಬೇಕು ಅಂತ ಹೇಳಿದ್ರೆ ನನ್ನನ್ನ ಗೆಲ್ಲಿಸಿ ಅಂತ.
ಎಲ್ಲ ಅರವತ್ತು ಸಾವಿರ ಲೀಡ್ ಗೆಲ್ಸ್ಕೊಟ್ರೆ ನನಗೆ ಸಂತೋಷ ಆಗ್ತದೆ. ನನ್ನನ್ನ ಯಾರು ಕೂಡ ಮುಟ್ಟಕ್ಕಾಗಲ್ಲ. ನಾನು ಇರ್ಬೇಕಾ ಬೇಡ?
ಕಾಂಗ್ರೆಸ್ ಪಕ್ಷ ಎಂಟು ಜನ ಒಕ್ಕಲಿಗರಿಗೆ ಟಿಕೆಟ್ ಅನ್ನ ಕೊಟ್ಟಿದ್ದೇವೆ. ನೀವೆಲ್ಲ ನನ್ನ ಗಮನದಲ್ಲಿ ಇಟ್ಕೊಂಡು ಈ ಮಂಡ್ಯ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಸೀಟ್ ಅನ್ನ ಕೊಟ್ಟು ಆಯ್ಕೆ ಮಾಡಿ ಕಳಿಸ್ಕೊಟ್ಟಿದ್ದೀರಿ. ನಿಮ್ಮ ಆಸೆ ಹುಸಿ ಆಗುವುದಿಲ್ಲ. ನಿಮ್ಮ ಆಸೆ ಇದು ತಾವು.
ಆದ್ರೆ ಡಿ ಕೆ ಶಿವಕುಮಾರ್ ಅವರು ತಮ್ಮ ಸಹೋದರ ಡಿ ಕೆ ಸುರೇಶ್ ಸೋತ್ರು ಓಕೆ, ರಾಜ್ಯದಲ್ಲಿ ಕಾಂಗ್ರೆಸ್ಗೆ ಕೆಟ್ಟ ಫಲಿತಾಂಶ ಬರಲಿ ಅಂತ ಪ್ರೇ ಮಾಡ್ತಾ ಇರ್ತಾರೆ. ಯಾಕೆ? ಯಾಕಂದ್ರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸೋತ್ರೆ ತಾವು ಸಿ ಎಂ ಆಗುವಂತಹ ಚಾನ್ಸಸ್ ಜಾಸ್ತಿ ಆಗತ್ತೆ ಅಂತ. ಎನಿವೇಸ್, ಜಸ್ಟ್ ಎರಡು ತಿಂಗಳು ಬಾಕಿ ಇದೆ, ಎಲ್ಲದಕ್ಕೂ ಕೂಡ ಉತ್ತರ ಸಿಕ್ಕೇ ಸಿಗತ್ತೆ, ಹೌದಾ ಅಲ್ವೋ? ನೀವೇನಂತೀರಿ? ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ನಿಮ್ಗೆ ಇಷ್ಟದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.